Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
Karnataka Kodava ಸಾಹಿತ್ಯ ಅಕಾಡೆಮಿ ಇಂಗಕ್ಕೂ ಸರ್ವರ ಪರವಾಯ್ತು ಸ್ವಾಗತತನ ಬೈಂದವಿ ಒಕ್ಕ ನಡ್ತಿನುಳ್ಳಂತ ಪತ್ತನೇ ಕಾಲತ್ರ ದಂಡನೇ ದಿನತ್ರ ಕ್ರಿಕೆಟ್ ಪಂದ್ಯ.
ಇಕ್ಕಣೆ ನಂಗಕ್ಕೆ ಸಹಕಾರ ತಂದಂತ ಎಲ್ಲ ಜನಕ್ಕೂ ಧನ್ಯವಾದ.
ನಡತನ ನಣ್ಣಂಜಿ ನಂಗೆ ಅವ್ರ ಫಸ್ಟ್ ಮೀಟಿಂಗಿನ ನಂಗಡ ಬಲ್ಲೆ ಮನೆ ಬಲ್ಲಮ್ಮ ಪೇರೂರು ಗ್ರಾಮತ್ತು ಬೆಚ್ಚತ್ತು. ಅಂದು ನಂಗ ನಂಗಡವರು ಪೆರಿಯಂಗಳ ನಂಗಡವರು ಒಕ್ಕತರ ಅಧ್ಯಕ್ಷಗಳಾಯ್ತು ಮಾಡು ನಂಗಡ ಪ್ರಭಣ್ಣಗಳ ಅಧ್ಯಕ್ಷ ಮಾಡಿಸಿ ಅಂದು ಇಲ್ಲಿಗತ್ತನೆ ನಂಗೆ ಅದು ಫಸ್ಟ್ ஒரு ಮೀಟಿಂಗ್ ಮಾತ್ರ ನಂಗೆ ಪೇರೂರು ಮಾಡಿ ಅಲ್ಲಿ ಎಲ್ಲ ಮೀಟಿಂಗ್ ನಂಗೆ ತಿಂಗ ತಿಂಗ ದಂಡ ದಂಡ ತಿಂಗ ಮೀಟಿಂಗ್ ಮಾಡುವಂತು ಎಲ್ಲ ಮೀಟಿಂಗ್ ಗೋಣಿಗೆ ಓದ್ಬೇಪಾಯ್ತು. ಪಾಪ ನಂಗೆ ಪತ್ತು ಗಂಟೆಗೆ ಮೀಟಿಂಗ್ ಪೇರೂರ್ಲಿಂಜಿ ಒಂಬತ್ತು ಗಂಟೆಗೆ ಎತ್ತು ಅಂತ ಮನಸ್ಸು ನಂಗಡ ಪ್ರಭಣೆ ದಯವಿ ಅದಂಗಾಯ್ತು. ನಾನು ಐಂಗ ನಾನು ನಾಡ ಒಕ್ಕತರ ಪರವಾಯ್ತು, ಇಲ್ಲಿ ಸರ್ವ ಸದಸ್ಯರ ಪರವಾಯ್ತು ನಾನು ಐಂಗ ಅಭಿನಂದನೆ ಸಲ್ಲಿಸಲು ಖುಷಿ ಪಡುವೆ. ಅಂದನೆ ಈಗ ನಂಗ ಕೊಂಡಿಂಜಮ್ಮಂಡ ಒಕ್ಕಕಾರ ಈಗ ಕ್ರಿಕೆಟ್ ನಮ್ಮೆ ಮಾಡಿತ್ತು. ನಂಗಡ ಒಕ್ಕತಿಂಜ ಅಖಿಲ ಅಮ್ಮ ಕೊಡೋ ಸಮಾಜಕ್ಕೆ ನಂಗಡ ಒಕ್ಕತಿಂಜ ಇರುವತ್ತಂಜಾಯಿರ ರೂಪಾಯಿ ದುಡ್ಡು ನಂಗೆ ತಪ್ಪ ಈ ಸಂದರ್ಭ ನಾನು ಅಣ್ಣ ಖುಷಿ ಪಡಿ. ನಂಗಡ ಒಕ್ಕತರ ಪರವಾಯ್ತು ಅಖಿಲ ಅಮ್ಮ ಕೊಡೋ ಸಮಾಜಕ್ಕೆ ನಂಗೆ ಇರುವತ್ತಂಜಾಯಿರ ರೂಪಾಯಿ ಡೊನೇಷನ್ ಮಾಡೋಕೆ ತೀರ್ಮಾನ ಮಾಡಿತ್ತು. ದಯವಿಟ್ಟು ಪ್ರತಿಯೊಬ್ಬ ಇದನ್ನು ಸ್ವೀಕಾರ ಮಾಡೋದು ಕೋಟೆ.
ಕಂಡಿತುಳ್ಳನಕ್ಕೆ ಕೊಡವ ಬಲ್ಯಣ್ಣನಾಯ್ತು ஒரு ಅಮ್ಮಂಗಡ ಸಮಾನ ಆ ஒரு ಸ್ಥಾನತ್ ಪಂಡಿಂಜೆ ಉಳ್ಳಂತವರು ಜನಾಂಗ ನಣಿಯೋಕು ನಾಕು ಪೇರ್ತ್ ಖುಷಿಯಾಯಿನುಂಡು. ಇಂಥವರು ಸಂದರ್ಭತ್ಲು ನಾನು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ஒரு ಅಧ್ಯಕ್ಷನಾಯ್ತು ಬಂದಿತ್ತು. ಈಗ ಈ ಮಾರ್ಚ್ ಪದ್ದಂಜಾಂಗ್ ಆಚಂಗಿ ಅಧಿಕಾರ ಎಡ್ತಂಡು ಬಪ್ಪ ಜೂನ್ ಪದ್ದಂಜಾಂಗ್ ಈ ಜೂನ್ ಪದ್ದಂಜಾಂಗ್ ஒரு ಕಾಲ ಆಪ ನಾಡ ಕೂಡೆ ನಾಡ ಅಣ್ಣಂಡ ಸಮಾನ ಐಂಗಳ ಪುನಃ ನಾನು ಅಣ್ಣೋಣದಿಲ್ಲ ಬಾಲಕೃಷ್ಣ ಅಣ್ಚಂಗಿ ಅಂಗಡಲ್ಲಿ ಅಂಥವರು ನಲ್ಲ ಗುಣ ಉಂಡು. ಐಂಗಳು ನಂಗಡ ಅಕಾಡೆಮಿಲಿ ஒரு ಸದಸ್ಯನಾಯ್ತು ನಾಡ ಕೂಡೆ ಕೂಡ್ಯಂಡು ಎಲ್ಲ ಕಾರ್ಬಾರಕ್ಕೆ ನಾಕು ಒತ್ತಾಸೆ ತಂದಂಡುಳ್ಳಂಥವ್ರು ನಡ ಅಣ್ಣ. ಇಂದೆತ ಅವರು ಸಮಾರಂಭಕ್ಕೆ ನಿಂಗಡ ಪತ್ತನೇ ಕಾಲತ್ರ ಎಂತ ಕ್ರಿಕೆಟ್ ನಮ್ಮೆಂದು ಮಾಡಿಂತ ಬಂದುಳ್ಳಿರ. ಅವರು ಕ್ರಿಕೆಟ್ ನಮ್ಮೆರ ಮುಂದಾಳತ್ವತ್ನ ಎಡ್ತಂಡ ಒಕ್ಕ ಕೊಂಡಿ ಜಮನ ಒಕ್ಕ ನಂಗಡ ಬಾಲಕೃಷ್ಣನೇನು ಈ ಒಕ್ಕಕ್ಕೆ ಕೂಡಿತು. ಈ ದಂಡ ದಿನತ್ಲು ಎಂತ ನಂಗಡ ಹಾತೂರು ಪರಂಬುಲು ಇಚ್ಚ ಚಾಯ್ತೆ ಅವರು ನಮ್ಮೆನ ನಡ್ತೇಂಡು ಬಂದಿತ್ತು. ಅದಂಗ ಮೂಲ ಕಾರಣಕರ್ತಂಗಳಾಯ್ತುಳ್ಳಂತ ಕೊಂಡಿಜಮ್ಮನ ಒಕ್ಕಕಾರಕ್ಕೆ ನಾನು ಆದ್ಯದಾಯ್ತು ನಲ್ಲಮೆನ ಬೈಂದಂಡುಳು. ಇಂಗಡ ಅನುಪಸ್ಥಿತಿಲಿ ನಾನು ಅಣ್ಣು ಅದು ಮೇರಿಯಂಡ ಸಂಕೇತ ಪೋಯು ನಿಂಗಕ್ಕೆ ಅದು ಗೊತ್ತಿಕ್ಕೋ ಇಂಗಡ ವಿಚಾರ ಗೊತ್ತು ನಿಂಗೆ. ಆಡ ಇಂಗಕ್ಕೆ ಇಂದಿಕ ನಂಗಡ ರಾಜ್ಯ ಅರಣ್ಯ ಸಂರಕ್ಷಣಾ ಸಮಿತಿರ ಅವರ ಸದಸ್ಯ ಸ್ಥಾನ, ಆ ಸದಸ್ಯ ಸ್ಥಾನ ಅಣಚಂಗಿ ಅಂಗಡ ಏದೇ ಅವರು ಕಾರ್ಯಕ್ರಮ ಆಚಿಂದ ಕಂಡತಿಂಗ ಅದು ಮುಖ್ಯಮಂತ್ರಿರ ಅಧ್ಯಕ್ಷತೆಯಲ್ಲಿ ನಡಪಂಥದ್ದು ಅಂತ ಅವರು ಸ್ಥಾನಮಾನ. ಅದು ಉಲಗ ಮಟ್ಟತ್ಲಿಕ್ಕು ಇಂದು ಕೊಡವ ಅಂದ ಉಲಗ ಮಟ್ಟದ ಪೆದೈಕು ಅಮ್ಮ ಕೊಡವ ಜನಾಂಗ ಅಂದ ಬೋರೆ ಬೋರೆ ಕೋವುಲು ನಿಂಗಡ ಕೇಳಿ ಕೀರ್ತಿ ಎಲಂಗೆಂಡುಂಡು. ಆಚಂಗಿ ನಂಗಡ ಜನಸಂಖ್ಯೆ ಪೋರ ಅನ್ನುವಂಥದ್ದು. ಅದಂಗ ನಂಗಡ ವಯಸ್ಸು ಆಯ್ಪೋಚಲ್ಲ ಇഞ്ഞಿ ಅಣಿಚಂಗ ಆಪಲೆ ಅದಂಗ ನಾಲ್ಕಿಂಜಿ ಅಳಿಯ ಹಿಂಗ ನಂಗಡ ಕುഞ്ഞಿ ಮಕ್ಕಕ್ಕೆ ನಾಡೋರು ಇಲ್ಲಿ ಅವರ ಸಲಹೆಯಿಂದಲ್ಲ ನಾಡೋ ಉಪದೇಶ ನಾಡೋರು ನಲ್ಲ ತಕ್ಕು ಅಂತ ಅನ್ಸಂಗಿ ಕಮ್ಮಿ ಮೂಂದು ಮಕ್ಕಳ ಆಚೆಗೆ ಮಾಡಿ ಅನ್ನುವಂಥದ್ದು. ಇದು ಅಪ್ಪವಂಗಳು ಹಿಂಗ ಅಣ್ಣಿತು ಬಿಡೋಂಡು ಇಲ್ಲ ತಪೋಚಂಗಿ ಜನಾಂಗ ಬಳಿಯುಲೆ ಇಂದ ಸಂಖ್ಯಾಬಲ ಆಚೆ ನಂಗಕ ಸಂಖ್ಯಾಬಲತ್ ನಡ್ತಂಡು ಹೋಯ್ತು ನಂಗಕ್ಕೆ ಬದುಕು ಕಟ್ಟೋ ಕೈಯೋಗಿಲ್ಲ. ಆಚೆಂಗು ನಂಗಡ ಅವರ ಜನಾಂಗತನ ನಂಗಡವರ ಸಂಸ್ಕೃತಿನ ನಂಗಡವರ ನಲ್ಲರಿಕೆನ ನಂಗಕ್ಕೆ ಎಂತ ನಂಗಡ ಪೆರಿಯ ಹಿಂಗ ಅವರು ನಲ್ಲ ಬಟ್ಟೆ ಬಳಿ ಕಾಟಿ ತಂದಿತ್ತು ಅದನ್ನ ಅಡ್ತಂಡು ಪೋಪಕ್ಕೆ ಹೆಂಗಿ ಒಬ್ಬ ಬೋಂಡ್ ಶಾಪ ಅದದು ಒಕ್ಕತ್ಲು ಅರಿಯವು ಪೆರಿಯವು ಅನ್ನೋಂತ ಹಿಂಗ ಬೋಂಡ್ಯಾಪ. ನಾಲ್ಕು ನಡ ಅಣ್ಣಂಡ ಸಮಾನ ಹಿಂಗ ಇಲ್ಲಿ ವೇದಿ ನಂಗಡ ಮೇತಟ್ಟಿಗೆ ಬಂತ್ಲೆ ನಂಗ ಇಂದು ಮಿಂಜಕ್ ಬರೋಂಡು ಒಂದು ಕಂಡತೆಂಗಿ ನಂಗಕ್ಕೆ ವಿದ್ಯೆ ಅನ್ನುವಂಥದ್ದು ತುಂಬ ಅವಶ್ಯ. ಬೋರೆ ಎಂಥದೇ ನಂಗಡ ಲೀಕು ಆಸ್ತಿ ಪಾಸ್ತಿ ಎಂಥದೇ ಉಂಡುಂದು ಕಂಡತೆಂಗು ಇಂದು ನಂಗಡ ಕೊಡವುಲು ಎಂತಾಯಿ ಪೋಯ್ತ ಎಂಡಣಿಸಿಂಗಿ ಆಸ್ತಿನ ನೋಟకు ದಾರು ಇಲ್ಲ ನೋಟకు ಉಂಡುಂದು ಕಂಡತೆಂಗು ನೈಪಕು ಕೈಲೆ ನೈಪಕು ಕೈಯುವ ಅಂದ ಆಚೆಂಗು ಅದನ್ನ ನಡ್ತೆಂಡು ಪೋಪಕ ಕೈಲೆ ಅನ್ನೋಂಥವ್ರ ಪರಿಸ್ಥಿತಿಲಿ ನಂಗೆ ಇಂದೆಲ್ಲ ಉಂಡು. ಅಂದೆ ನಿಪ್ಪಕ ಅಪ್ಪಕ ನಂಗಕ್ಕೆ ವಿದ್ಯೆ ಅನ್ನೋಂತನ ದಾರಕ್ಕೂ ಕಟ್ಟಿತ್ತು ಮಾರೋಕೊಂದು ಕೈಲೆ ಬಾಕಿನೆಲ್ಲ ನಂಗ ಇಂದು ಮಾರಿಯಂಡು ಕೇರಿಯಂಡು ಪೋಯಂಡು ಇಪ್ಪಕ ಅಪ್ಪಕ ಎಲ್ಲ ನಂಗಡ ಅಪ್ಪವಂಗ ಮಕ್ಕಕ್ಕೆ ನಲ್ಲ ವಿದ್ಯುತ್ನ ಕೊಡ್ಪಾಂಡ ಕೂಟಕ್ಕೆ ವಿದ್ಯೆ ಉಂಡುಂದು ಕಂಡ ತೆಂಗಿ ಪೋರ ನಲ್ಲರಿಕೆ ಬೋಂಡು ஒரு ಮನೇಲಿ ಸಂಸ್ಕಾರ ಅನ್ನೋಂಥದ್ದು ಬೋಂಡು ಒಂದು ஒரு ವ್ಯಕ್ತಿತ್ವತ್ನ ಬೊಳ್ತಿಯೋಂಡು ಕಂಡ ತಂಗಿ ನಾನು ಅರ್ಜನಕ್ಕೆ ದಂಡು ವಿಚಾರ ಇರೋಂಡು. ಒಂದು ಸ್ವಾಭಿಮಾನ, ಇನ್ನೊಂದು ಅಭಿಮಾನ. ಸ್ವಾಭಿಮಾನ ಅನ್ಸಂಗೆ ಅಂತ ನನ್ನ ನಾನು ಬೊಳ್ತಿಯೋದು, ನನ್ನ ನಾನೆನ್ನೆ ಬೊಳ್ತಿಯೋಂಡು ಅನ್ಸಂಗಿ ಗತ್ತು ಘನತೆ ದುರಂಕಾರತ್ಲಲ್ಲ, ನನ್ನ ನಾನು ಬೊಳ್ತಿಯೋಂಡು ಅನ್ಸಂಗಿ ಅದು ನಂಗಡ ವ್ಯಕ್ತಿತ್ವತ್ನ ಬೊಳ್ತೀವ ರೂಪ ಚುಟ್ಟೋಂಥವ್ರ ವಿಚಾರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂದ್ರೆ ಸಂಸ್ಕಾರತ್ನ ಬೊಳ್ತೀವಂಥದ್ದು. ಅಪ್ಪವಂಗ ನಂಗಕ್ಕೆ ವಿದ್ಯಾಭ್ಯಾಸತ್ನ ತಪ್ಪ ಶಿಕ್ಷಣ ಉಂಡೆಂಗ್ ಪೋರ ಇಂದ ಹೆಚ್ಚೋಕೋ ಬಲ್ಲೆ ಬಲ್ಲೆ I A S ಅಧಿಕಾರಿ ಐಕು ಬೋರೆ ಬೋರೆ ಬಲ್ಲೆ ಮಟ್ಟತ್ರ ಆಫೀಸರ್ಸ್ ಐಕು ಅವನಲ್ಲಿ ದುರಂಕಾರ ಉಂಡು ಒಂದು ಕಂಡತಂಗಿ ನಂಗ ಹಿಂಗ ಪೋಕಣೇಕು ನಂಗ ಹಿಂಗಳ ಬಜ್ಜಂಡೆ ಐಪು.
ಈ ಊರಿಂಜ ಹಿಂಗ ದಾಟಣೆಕು ಹಿಂಗಡ ಆಫೀಸಿಂಜ ಈ ಸರ್ವೀಸ್ ಬುಟ್ಟಿತ್ತು ಪೋಕಣೆಕು ಪೋನ ಪಿಂಜ ಅವನ ಎಕ್ಕಾಶಂಗ ನಂಗೆ ಜ್ಞಾನ ಬಪ್ಪಾಗ ಬೈಯುವ ಇಂಥವ್ರು ಅಯೋಗ್ಯ ಇಂಜತಂದೇ ಅಣ್ಣು ನಂಗಡ ತಕ್ಕಲು ಬಪ್ಪ ಅದು. ಅದು ಕಯ್ಯ ಏನಂಗಣಸಂಗಿ ವಿದ್ಯತ್ರ ಕೂಟಕ್ಕೆ ಸಂಸ್ಕಾರ ಬೋಂಡು ಅದು ನಂಗಡ ಪರ್ಸನಾಲಿಟಿ ಡೆವಲಪ್ಮೆಂಟ್ ಸ್ವಾಭಿಮಾನ ಅನ್ನುವಂಥದ್ದು. ಸ್ವಾಭಿಮಾನ ಬೋಂಡು ಅನ್ಸಂಗಿ ನಂಗ ಅದನ್ನ ಬೆಚ್ಚೋಂಡು ಅದನ್ನ ಬೆಚ್ಚೋಂಡು ಅನ್ಸಂಗಿ ನಂಗಡ ಸಂಸಾರತ್ಲು ನಲ್ಲ ಸಂಸ್ಕಾರತ್ನ ಬಳತೀವಂಥವ್ರ ವ್ಯವಸ್ಥೆನ ನಂಗ ರೂಪಿಸಿಡೋಂಡು. ಇದು ಬರೋಂಡು ಒಂದು ಕಂಡತೆಂಗಿ ನಂಗಡಲ್ಲಿ ನಂಗಡ ತನಾಂದ ಎಂತ ಉಂಡು, ನಂಗಡ ಸಂಸ್ಕೃತಿ ಎಂತ ಉಂಡು, ಇದಂಗೆ ನಂಗೆ ಆದ್ಯತೆ ಕೊಡ್ಕೊಂಡು ಸಂಸ್ಕೃತಿಯ ಇದಂಗೆಲ್ಲ ಮೂಲ ಕಾರಣ ಆಯ್ತಿಪ್ಪ. ಇದಂಗೆ ಪೂರಕವಾಯ್ತು ನಂಗೆ ಹೆಚ್ಚ ಖುಷಿ ಪಡೋಂಡು ಒಂದು ಎಣ್ಣೆ ಅನ್ಸಂಗಿ ನಂಗೆ ಯಾವನೋ ಇನ್ನೊಂದಾನ ನಂಗೆ ಕಕ್ಕೊಂಡೊಂದಿಲ್ಲ, ಇನ್ನೊಬ್ಬಡಾನ ನಂಗೆ ಪಾಲನೆ ಮಾಡೋಣೊಂದಿಲ್ಲ. ಹೆಚ್ಚಕ್ಕೋರು ಚಾಯಿ ಜನಾಂಗ ವ್ಯವಸ್ಥೆ ನೋಟಿ ನಂಗಕ್ಕೆ ನಂಗೆ ನೇರಾಯ್ತು ಅಜ್ಜಪ್ಪಂಗಕ್ಕೆ ನಂಗೆ ಎಕ್ಕೋಲು ಐಂಗಳ ನಂಗೆ ಪೂಜೋಂಡು ನಂಗಕ್ಕೆ ನಂಗಡದೇ ಅನ ವಿದ್ಯೆ ಬುದ್ಧಿ ನೋರು ನೆಲೆ ಆಯ್ಮೆ ಕೋಯ್ಮೆ ಊಣು ತೀನಿ ನಮ್ಮೆ ನಾಳು ಉಡುಪು ತೊಡುಪು ಪಾಜೆ ಸಂಸ್ಕೃತಿ ಸಾಹಿತ್ಯ ಎಂತ ಇಲ್ಲತ ಭೂಮಿ ಕಾಣಿ ಅಂಬಲ ಆರೋಡ ದೇವನೆಲೆ ಎಂತ ಇಲ್ಲತ ನಂಗೆ ಎಂತ ಬೋಂಡಿ ಪೊಮ್ಮಕ್ಕಕ್ಕೆ ಐಂಗಡದೆ ಆನಂತ ಉಡುಪು, ಆ ಮಕ್ಕಕ್ಕೆ ಐಂಗಡದೆ ಆನಂತ ಉಡುಪು, ಚಾಯಿ ಚಂದ ತಕ್ಕು ಬಾಕು ಎಲ್ಲ ಉಂಡು ನೋಟಿ ನಂಗೆ. ನಂಗ ಓರು ವಿಚಾರತ್ಲ ನಂಗ ತುಂಬ ಜ್ಞಾನ ಮಾಡೋಣ ಶಾಪ. ಒಂದು ನಂಗಡಲ್ಲಿ ನಾನು ಅಣ್ಣುವಿ ನಾನು ನಾನು ಅಣ್ಣಿಯೋ ಅಣ್ಸಂಗಿ ನಂಗಡಲ್ಲಿ ஒரு ಚೆರಿಯ ಬಲ್ಲೇರಿಕೆ ಅನ್ನುವಂಥದ್ದು ಉಂಡು. ಈ ಬಲ್ಲೇರಿಕೆಂಜ ನಂಗೆ ಪೊರ್ಮೆ ಪೋಂಡು. ಈ ಬಲ್ಲೇರಿಕೆಂಜ ನಂಗೆ ಪೊರ್ಮೆ ಪೋಚಿಂದ ಕಂಡತೆಂಗಿ ನಂಗಡಲ್ಲಿ ಆ ಆಸೆ ಪ್ರೀತಿ ಅನ್ನುವಂಥದ್ದು ದುಂಬುವ. ಬಾನಂಡ ಪ್ರತಿಯಣೆ ನನ್ನ ಕಂಡತೆಂಗಿ ಖುಷಿಲಿ ತಕ್ಪರಿ ಕಾಪಕ ನಾನು ಅವನ ಫೋನಲ್ಲಿ ತೀರ ನಾನು ಎಣ್ಣಿವಿ ನಾನಾಯ್ತು ಕಾಕಿತು ಹಲೋ ಅಣೆ ಅದೋಣಿ. ಇದು ನಂಗಡಲ್ಲಿ ಬೋಂಡಿ ದುರಂಕಾರ ಉಂಡು ಕಂಡತೆ ನಾನು ನಾಡೊಟ್ಟಕ್ಕೆ ಪೋಪಿ ಅವ ಉಂಡೊಟ್ಟಕ್ಕೆ ಪೋಪ. ಇದೇ ನಿಂಗೆಲ್ಲರಿಗೂ ಉದಾಹರಣೆ ಆಯ್ತು ನಾನು ಅನ್ನೋಂಥದ್ದು. ಅಂದ್ರೆ ನಿಪ್ಪ ಕಾಪಕ ನಲ್ಲರಿಕೆನ ಬೆಚ್ಚಂಡು ತಂದು ಕಂಡತಂಗಿ ಬಲ್ಲರಿಕೆನ ಬುಟ್ಟಿತು ನಲ್ಲರಿಕೆನ ಬೆಚ್ಚಂಡು ತಂದು ಕಂಡತಂಗಿ ನಂಗ ಇಡೀ ಜನಾಂಗತ್ಲು ஒரு ಸಂಸಾರತು ಎನ್ನನೆ ಸಂಸ್ಕಾರತ್ನ ಬೆಚ್ಚಂಡು ನಂಗ ಆಸೆ ಪ್ರೀತಿರವರು ವಾತಾವರಣತ್ನ ಬಳತುವ ಅನ್ನನೆ ಜನಾಂಗತ್ಲು ನಂಗ ஒரு ವಾತಾವರಣತ್ನ ಕಾಂಗಲು. ಎಕ್ಕವರು ಸಂಸಾರತವರ ಸಂಸ್ಕಾರ ಇಪ್ಪ ಅಕ್ಕ ಜನಾಂಗತವರು ಸಂಸ್ಕಾರ ಇಪ್ಪಕ್ಕೆ ಸಾಧ್ಯ ಅಪ್ಪ. ಎಕ್ಕವರು ಜನಾಂಗ ವ್ಯವಸ್ಥೆ ಅಚ್ಚಕೋರು ಚಾಯಿಪ್ಪ ಅಕ್ಕ ಇಡೀ ಸಮಾಜತ್ನ ನಂಗ ಬಳತೋಲಿ ನಂಗಡದೆ ಮುಂಬಾಟ ಆಯ್ತಿಪ್ಪ. ಅಕ್ಕ ಆ ಜಾಗಕ್ಕೆ ಆ ಸಮಾಜಕ್ಕೆ ಅಂತ ಜನಾಂಗ ಅವರು ಪೆರ್ಮೆ ಪಟ್ಟ ಜನಾಂಗ ಆಯ್ತಿಪ್ಪ. ಇಂದು ಕೊಡಗು ದೇಶಂದೇ ಅಲ್ಲ, ಇಡೀ ಕರ್ನಾಟಕತ್ಲು ಇಂದಿಕ ನಾನು ಮುದ್ದಂಡ ಕಪ್ಪಗೆ ಪೋಯ್ತಿಂಜು ನಂಗಡ ರಾಜ್ಯತ್ರ ಗೃಹ ಮಂತ್ರಿ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ ಹಿಂಗ ಬಂದಿತ್ತು ಹಿಂಗಡ ತಕ್ಕಲು ಹೆಚ್ಚಕ್ಕೆ ಚಾಯ್ತೆ ಹೊಗಳೊಂದಲ್ಲ ಇದು. ನಂಗೆಲ್ಲ ಪಂಡು ಹೊಗಳಿಕೆ ನಂಗ ಬಾರಿ ಪೊಂಗ್ಯವ ಇಂಜತ್ತು ಇಂದು ಪೊಂಗ್ಯವಂತದೊಂದು ಇಲ್ಲ, ನಂಗೆಲ್ಲ ವಿದ್ಯೆ ಉಂಡು, ಬುದ್ಧಿ ಉಂಡು, ನಂಗೆ ಅರ್ಥ ಮಾಡೋ ಶಕ್ತಿ ಉಂಡು. ದಾರು ನಂಗಳ ಮಂಡಲಿ ಬೆಚ್ಚಿರ್ತೆ ನಂಗೆ ಪೊಂಗಿರೋದೊಂದು ಇಲ್ಲ. ಅಚಂಗಿ ಆ ಓರು ಮಣ್ಣರ ಅವರು ವಾಸನೆನ ಅರ್ಂಜಿತು, ಆ ಸಂಸ್ಕೃತಿರವರು ನಾತತ್ನ ಕಂಡರ್ಂಜಿತು, ಆ ಗುಣಮನತ್ನ ಹಿಂಗ ಕಂಡರ್ಂಜಿತು, ಹಿಂಗ ಇಂದು ಬಂದಲ್ಲಿ ಹಿಂಗ ಹೆಚ್ಚು ಕೊಂಡಾಡಿ ಪರಂದತ ಅಣ್ಚಂಗಿ ಇವರು ಜನಾಂಗ ಈ ನಾಡುಕು ಈ ದೇಶಕ್ಕೂ ಎಂಥವರು ಕಾಣಿಕೆ ಕೊಡ್ತಿತ್ತು ಕಂಡತಂಗಿ ಬಾರೆ ಏದು ಇಡೀ ನಂಗಡ ಭಾರತ ಕಂಡತ್ಲು ಇಂಥ ಜನಾಂಗ ಇಲ್ಲೇ ಅನ್ನೋಂಥವ್ರು ತಕ್ಕನ ಹಿಂಗ ಪರಂದತ್ತು. ಒಂದು ನಂಗಡ ರಾಷ್ಟ್ರ ರಕ್ಷಣೆಗೆ ಕೊಡ್ತಿತ್ತೋಳಂತ ಕೊಡುಗೆ. ಚೆರಿಯವರ ಜನಾಂಗ, ಚೆರಿಯವರ ಜನಾಂಗತ್ಲು ದಂಡಾಳು ಜನರಲ್ಸ ಅನ್ನನೆ ನಂಗಡ ಇಂದಿಕ ಹಾಕಿಕ್ ಹಾಕಿ ಇರುವತ್ತಂಜಿ ಕಾಲತಂಜಿ ಹಾಕಿನ ನಡ್ತೆಂಡು ಬರೋಂಡು ಅವ್ರ ಚೆರಿಯ ಜನಾಂಗ ಎಂಡಣಚಂಗಿ ಕೂಟಕ್ಕೆ ಹಾಕಿರ ಮೂಲಕ ನಂಗಡ ದೇಶಕ್ಕೆ ನಂಗಡ ರಾಜ್ಯಕ್ಕೆ ಕೊಡ್ತಂಡೋಳಂತ ಬಲ್ಲೆ ಕೊಡುಗೆ, ಬಲ್ಲೆ ಪೆರ್ಮೆ, ಬಲ್ಲೆ ಪೆದ. ಇದನ್ನ ಹಿಂಗ ಕೊಂಡಾಡಿತು ಪರ್ಯೋಕಾಪಕ ನಂಗಕದವ್ರು ಪುರುಡು ಬಪ್ಪ, ನಂಗಡ ಮಕ್ಕಳು ಇವರ ಮಟ್ಟತ್ಲು ಬೊಳ್ತೊಂಡು ನೋಡೋಂಥದ್ದು ಬಪ್ಪ. ಇದು ನಂಗಕ್ಕೆ ಬೋಂಡಿ ಅಕ್ಕ ನಂಗ ಇನ್ನೊಬ್ಬನುಂಡು ನಂಗ ಹೊಗಳಿಕೆನ ಬೋಣ್ಸಾಯ್ತ್ಲೆ ಅಸಂಗ ರಿಯಾಲಿಟಿನ ಅರಿಚುಡು ಅಂಡ ಮೂಲಕ ಹಿಂಗ ಅರಿ ಅರಿವಿಕೆ ಕೈಗ ಕೊಡ್ಪಾಂಡ ಮೂಲಕ ನಂಗಡ ತನತ್ನ ಇನ್ನೆಚ್ಚಕ್ಕೂ ಬೊಳತಂತವ್ರು ನಿಟ್ಟಲು ನಂಗ ಮುಂಬಾಂಡು. ಇನ್ನೊಂದು ನಾನು ಸ್ವಾಭಿಮಾನ ತರದಣ್ಣ, ಇನ್ನೊಂದು ಅಭಿಮಾನ, ಇದು ನಂಗಡಲ್ಲಿ ಬೋಂಡು. ಅಭಿಮಾನ ಎಂಡಣಿಸಿಗಂತ ನಂಗ ಎಲ್ಲ ಜನಾಂಗತ್ನ ಪ್ರೀತಿಸಿಡೋಂಡು, ನಂಗ ಎಲ್ಲ ಜನಾಂಗತ್ನ ಪ್ರೀತಿಟ್ಟತೆ ಮಾತ್ರ ಈ ಸಮಾಜ ವ್ಯವಸ್ಥೆಯಲ್ಲಿ ನಂಗ ಬದುಕೆಂಡು ನಂಗ ಅವರು ಮಿಂಜಕ್ ನಿಂದಿದ್ದು ಪೋಪಕ್ಕೆ ಸಾಧ್ಯ ಆಪು. ಅಕ್ಕ ನಂಗಡಲ್ಲಿ ದೇಶಾಭಿಮಾನ ಬಪ್ಪು, ಅದು ಇಲ್ಲ ಎಂದು ಕಂಡತಂಗಿ ನಂಗ ಎಲ್ಲಾನು ಕಳಂದಂಡು ನಂಗಡ ತನತ್ನ ಬಿಟ್ಟು ಪೋಪ ಅಂತವ್ರ ವ್ಯವಸ್ಥೆ ನಂಗ ಬಂದ್ ಪೋಪ. ಇನ್ನ ನಿಪ್ಪಕಾಪಕ ನಂಗ ಹೆಚ್ಚಿಕೆ ಪಡ್ಚಂಗೈಕು ನಾಕು ಅಮ್ಮ ಕೊಡುವ ಜನಾಂಗತ್ಲು ನಾ ಹೆಚ್ಚಕೋ ನೋಟೆಂಡುಳು ನಲ್ಲ ನಲ್ಲ ಪೆದ ಪದವಿಲು ಉಳ್ಳ ಹಿಂಗ ಉಳ್ಳಿರ ನಿಂಗ. ನಾಕ ಅಮ್ಮ ಕೊಡುವ ಚಿಪ್ಪೇಣೆ ಮಿಂಜ ಇಂಜತ ಹಿಂಗಡ ಮೋವ ಜಡ್ಜ್ ಅಂತೋ ಆಯ್ತುಂಡು ನಲ್ಲ ಮೈಮ ಮೈಮ ನಾ ಪರಿಚಯ ಉಂಡು. ಅಂಗಡ ಪ್ರೀತಿ ಅಂಗಡವ್ರ ಸಿನೇತಿಕೆನ ನಾ ಇಲ್ಲಿ ಎಣ್ಣೆಯೋಕು ಖುಷಿ ಆಪ. ಅಶಿಂಗ ಅಂತ ಹಿಂಗೆಲ್ಲ ನಾ ಕಾಪ ನಂಗಡ ಅವ್ರ ಜನಾಂಗಕ್ಕೆ ಹಿಂಗ ಅವ್ರ ಮಾರ್ಗದರ್ಶಕ ಹಂಗ ಅಂದು ನಿಂಗ ನಿಂಗ ಗೊತ್ತಿಕ್ಕು ಎನ್ನನೆ ಹಿಂಗ ಹಿಂಗ ಅಂದ. ಅಚಿಂಗ ಆಚಿಂಗ ನಂಗಡ ಕೂಡ ಎನ್ನನೆ ಹಿಂಗಡ ಒಡನಾಟ ಇಂಜತ್ತು ಇಂತನೆಲ್ಲ ನಾನು ಈ ನೇರತ್ಲು ಎಣ್ಣೆವಂಥದ್ದು. ನಂಗಡ ಮಕ್ಕೋ ಕೋಶಿಕೆ ಅವ್ರ ಜನಾಂಗತ್ಲು ದಾರು ಆ ಜನಾಂಗತ್ರ ಅವ್ರ ಪೆರ್ಮೆನ ಮಿಂಜ ಕಡ್ತಂಡು ಅದು ಅವ್ರ ಒದ್ದಲಂಗಿ ಕತ್ತು ಅನ್ನಕ್ಕೆ ಮಾಡುವ ಐಂಗಳ ಎಕ್ಕಕ್ಕೂ ನಂಗ ಜ್ಞಾನ ವೆಚ್ಚ ಉಣ್ಸಾಪ. ಅಮ್ಮ ಕೊಡುವ ಜನಾಂಗತ್ರ ಪೆರಿಯಂಗ ದಾರು ಇವರು ಸಮಾಜ ಸ್ಥಾಪನೆಕ್ ಅಥವಾ ಇವರು ಜನಾಂಗತನ ಒಗ್ಗೂಡಿಯಂಡು ಮಿಂಜಕ್ ಪೋಪಕ್ ಐಂಗಡ ಕಾಣಿಕೆ ಉಂಡು ಐಂಗಡ ನಿಂಗ ನೆರಾಯ್ತು ಜ್ಞಾನ ಮಾಡಿ ಉಂಡು ನಿಂಗಡ ಸಮಾಜತ್ಲು ಐಂಗಡ ಅವ್ರ ಫೋಟೋತ್ನ ಬೆಚ್ಚೋಂಡ ಮೂಲಕ ಅಂತಂತ ಸಂದರ್ಭ ತೆಂಗಿ ಐಂಗಳ ನೋಟೆವಂಥದ್ದು ಐಂಗಳ ಜ್ಞಾನ ಮಾಡುವಂಥ ವ್ಯವಸ್ಥೆ ಆಚಿಂದು ಕಂಡ ತಂಗಿ ಅದು ನಂಗಡ ಮಕ್ಕಕ್ಕೋರು ಆದರ್ಶ ಆಪ ಐಂಗಕ್ಕೋರು ಬಟ್ಟೆ ಬಳಿ ಆಪ ಅನ್ನೋಂಥವ್ರು ತಕ್ಕನ ನಾನು ಈ ನೇರತ್ಲು ಅಣ್ಣೋಕು ಖುಷಿ ಪಟ್ಟಂಡುಳು. ಈ ಎಲ್ಲ ನಿಟ್ಟಲು ಕೊಡವ ತಕ್ಕು ನಾ ಮರ್ಚಿತು ಅಲ್ಲಿಗೆ ನಂಗೆ ಬಪ್ಪ ಎಣ್ಸಂಗಿ ನಾಡ ಬದುಕೇ ಅದು ನೋಡಿ. ಇರುವತ್ತೆಟ್ಟು ಕಾಲ ತಂಜ ಕೊಡವ ತಕ್ಕು ದಾಕು ಬೋಂಡ ಅಲ್ಲ ನಾಲ್ಕು ಎಂತ ಹಂಗೆ ಬೋಂಡಿ ಕೊಡೋ ತಕ್ಕು ನಾಲ್ಕು ಅದ್ರಲ್ಲಿ ದುಡ್ಡು ಹಾಪಾಗಿಂಜತ ಪತ್ರಿಕೆ ದಾರು ಓದುವ ಎನ್ನಂಗಾಯ್ತು. ಇದೇ ತಕ್ಕನ ನನ್ನ ಮೊನ್ನೆಂದಾಯ್ತು ನಡೆದಂತ ಅವರು ಸಭೆಲು ಅಣ್ಣುಚಿ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಆಂಡ ಬದುಲುಕು ಈ ಇರುವತ್ತೆಟ್ಟು ಕಾಲತನ ಬೋರೆ ಏದೇಂಗೋರು ವಿಚಾರತ್ಲು ಇಟ್ಟಂಡು ಅವನ ಬದುಕನ ತೇಚಂಡು ಪೋಯ್ತುಂಡಂಗಿ ಅವ ಇಂದು ಕೋಟ್ಯಾಧಿಪತಿ ಆಯ್ತು ಇಪ್ಪಗಿನ ಜೊತೆ ಅಣ್ಯಂಡು. ನಾನು ದುಡ್ರ ಭಯ ಪೋಯ್ತ್ಲೆ ನಾನು ನಂಗಕ್ಕೆ ತಂದಿತುಳ್ಳಂತ ಇಂಥವರು ತಕ್ಕು ಇಂಥವರು ಸಾಹಿತ್ಯ ಆ ತಕ್ಕು ಸಾಹಿತ್ಯತರ ಮೂಲಕ ನಂಗಕ್ಕೊರು ಸಂಸ್ಕಾರ ನಂಗಕ್ಕೊರು ಸ ನಂಗಕ್ಕೆ ಎಂತ ಇಂದು ನಂಗಡ ಸಂಸ್ಕೃತಿ ಉಂಡು ಅದೆಲ್ಲ ಅಡಗಿ ತುಂಡು ಕಂಡ ತಂಗಿ ಆ ತಕ್ಕಲು ಬಾಳೋ ಪಾಟು ಪಟ್ಟೋಳೆ ಪಳಮೆ ನೂಟ ಐಂಬದು ಕಾಲ ಆಯ್ಬೋಚಿ ಎಳ್ದಿತ್ತು ನೂರು ಕಾಲ ಆಯ್ಬೋಚಿ ಆಯಿರತ್ತ ಒಂಬೈನೂಟ ಇರುವತ್ತ ನಾಲ್ಕು ಆ ಪಟ್ಟೋಳೆ ಪಳಮೆನ ನಡಿಕೇರಂಡ ಚಿನ್ನಪ್ಪಜ ಎಳ್ದತ ಪೋಯ್ತಿನ್ ತಿಂಜಕ ಇಂದು ನಂಗಡ ಸಂಸ್ಕೃತಿರ ಬಟ್ಟೆ ಬದಲಾಯಿ ಪೋಪಗಿಂತು. ನಂಗಕ ಬೋಜಪ್ಪೋ ಕುഞ്ഞಪ್ಪೋ ಕುഞ്ഞವೋ ಇಂಡವರು ಆರ ಬೇರೆ ಇಪ್ಪಗಿಂತ್ಲೆ ಇಂಥವ್ರ ವ್ಯವಸ್ಥೆಯಲ್ಲಿ ನಂಗ ಕಿನ್ಗಿ ಪೋಪಗಿಂಜತ್ತು. ಅಂಥವರ ವ್ಯವಸ್ಥೆಕ್ ಅಂದ ಕಾಲತ್ಲು ಮನೆ ಮನೆ ಪೋಯ್ತು ಅಕ್ಕೋಲು ಪುಚ್ಚ ಅಂದ ಎಣ್ಣೆ ಜೊತ್ಲು ಇವಾಗೆಂತ ಮಂಡೆ ಸರಿಲ್ಲ ಪೊಲೀಸ್ ಆಫೀಸರ್ ಆಯ್ತಿಂಜ ಅಂತ ನಡಿಕೇರಂಡ ಚಿನ್ನಪ್ಪಜ್ಜ ಹೆಂಗಡ ಕರ್ತವ್ಯ ಆನಪಿಂಜ ಆರು ಗಂಟೆಗೆ ಏಳು ಗಂಟೆಗೆ ಪೋಯ್ತು ಮನೆರ ಪಡಿ ತಟ್ಟಿತು ಹೆಂಗಕ್ಕೆ ವಿಚಾರ ಗೊತ್ತುಳ್ಳಂತ ಅವಯಂಗ ತಾತಂಗಳ ಕೇಟಂಡು ಕೊಡೋ ಸಾಂಸ್ಕೃತಿಕ ವಿಚಾರ ಹೆಂಗ ಅರಿವುಳ್ಳಂತಾನ ನೋಟ್ ಮಾಡ್ಯಂಡು ಬಯ್ಯಂಜ ஒரு ಗ್ರಂಥ ಆಯ್ತು ಕೊಂಡಂಡು ಬಾತು. ಅದು ಪಟ್ಟೋಳೆ ಪಳಮೆ ಆಯಿರತ್ತ ಒಂಬೈನೂಟ ಇರುವತ್ನಾಲ್ಕು ಎಳ್ದಿನದು ಇಂದೇಕು ನೂರು ಕಾಲ ಆಯ್ಪೋಚಿ. ಆ ನೂರು ಕಾಲತ್ರ ಬಟ್ಟೆಲು ನಂಗಕ್ಕೆ ಇನ್ನೆಚ್ಚಕ್ಕೆ ಈ ಸೂರ್ಯಚಂದ್ರ ಇರಣೆಕ್ಕೂ ஒரு ಬಟ್ಟೆ ಬೋಳಿ ಆಯ್ತು ನಿಂದಿತು ಇಪ್ಪ ಅಂತ ಕಂಡ ತಂಗಿ ಅದು ನಂಗಡ ಪಟ್ಟೋಳೆ ಪಳಮೆ. ಇಲ್ಲ ಎಂದು ಕಂಡ ತಂಗಿ ನಂಗೆ ನಾನು ಅಕ್ಕಲೆ ಅಣ್ಣಟ ನಂಗೆ ನೇರಾಯ್ತು ಕಿನ್ಗಿ ಪಾಪಾಗಿಂತು ನಂಗೆ ಏ ದೇವರ ಪದ್ಧತಿ ಪರಂಪರೆ ವಿಚಾರ ನಂಗೆ ಒಂದು ಗೊತ್ತಿಪಾಗಿಂತಲೆ. ಇದನ್ನ ಇನ್ನನಿ ಪಕ ಪಕ ನಂಗ ಇಂದು ಸಮಾಜ ನಂಗಳ ದೂರು ಸಮಾಜ ನಂಗಳ ಬಯ್ಯು ಸಮಾಜ ನಂಗಳ ಬಾಂಡತದ ಪರಿಯು ಅಚ್ಚಂಗಿ ನಾನು ಮಾಡೋಂತ ನಾನು ನಡ್ದಂಡು ಪೋಯಂಡುಳಂತ ಬಟ್ಟೆ ಸರಿ ಉಂಡು ನಾಡ ಆತ್ಮ ಅಣ್ಣೆಂಡು ಕಂಡ ತಂಗಿ ನಾನು ಮಾಡೋಣ ಮಾಡಿತೇ ಮಾಡೋಣ ಶಾಪ.
ರನ್ನರ್ ಅಪ್ ಆಯ್ತು. ಐಂಕು ಸಹ ಸರಾಸರಿ ಐಂಗ ಮೂರು ನಾಲ್ಕು ಕಾಲ ಅಂಜು ಕಾಲದಿಂದ ಹಿಂಗ ಗೆದ್ದನ್ನು ಬಂದ ಹಿಂಗ ಐಂಕು ಸಹ ನಾನು ಅಮ್ಮ ಕೊಡೋ ಸಮ್ಮತ್ರ ಪರವಾಯ್ತು, ಬಾನಂಡ ಒಕ್ಕತ್ರ ಪರವಾಯ್ತು ಐಂಕ ಅಭಿನಂದನೆ ಸಲ್ತದೆ. ಅನ್ನನೇ ಇಂದಿತ್ರ ವೇದಿಕೆಯಲ್ಲಿ ನನ್ನ ಜೊತೆ ಕೂಡಿಯಾಡಿದಂತ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಮಹೇಶ್ ನಾಚಯ್ಯನಗಳೇ, ಮಡಿಕೇರಿ ಅಧ್ಯಕ್ಷ ಮಕ್ಕ ಭಾರಿ ವಿಸಿಲ್ ಕಟ್ಟು ಜೊತೆ ಏನುಂಡು ನಾಳೆ ಮಂಡು ಒಕ್ಕಕಾರ ಈ ಅಂಡತ್ರ ಮ್ಯಾಚ್ ನಡ್ತವ ಅನ್ನುವಂಥ ವಿಸಿಲಲ್ಲಿ ಕರ್ಟನ್ ಉಂಡ ಏನುಂಡು ಚೆಂಗೆ ಆ ಫೋರ್ಸ್ ನಿಂಗಡ ಕೈಲಿ ಉಂಡು. ನಾಳೆ ಮಂಡ ಒಕ್ಕ ಅಣ್ಣಕ್ಕ ದೇಬೆತ್ತಿತ್ತು ನಿಂಗ ಅಂತ ವಿಸಿಲ್ಕ್ ನಿಂಗ ಈ ಬಪ್ಪ ಕಾಲತ್ರ ಕ್ರಿಕೆಟ್ ಮ್ಯಾಚ್ನ ನಿಂಗ ವಹಿಸಿಕೊಂಡು ಉಂಡು ನಾನು ಕಟ್ಟುಂಡು.
ನಿಂಗೆ ಎಸ್ ಎಣಿಚಂಗಿ ಕೊಂಡಿಂಜಮ್ಮಂಡ ಒಕ್ಕತ್ರ ಫ್ಲಾಗ್ನ ನಿಂಗ ಕರ್ಟನ್ ಪೋಕಂಚಪ್ಪ. ಎಲ್ಲೇ ಇಲ್ಲ ಎಣಿಚಂಗಿ ಮ್ಯಾಚ್ ಅಂತೂ ಸದ್ಯಕ್ಕೆ ನಿಪ್ಪಂತ ವ್ಯವಸ್ಥೆ ಇಲ್ಲೇ ಇಲ್ಲ. ಅಮ್ಮ ಕೊಡವ ಸಮಾಜ ಬಪ್ಪಕಾಲ ಮೂರು ದಿನತ್ರ ಮ್ಯಾಚ್ನ ಮಾಡುವ ಸ್ಥಳ ನಂಗ ಸಮಾಜತ್ರ ವತಿಯಿಂದ ನಂಗಡ ಸಭೆ ಕಾಕೊಂದು ನಂಗೆ ಎಲ್ಲಿ ನಿಗದಿ ಮಾಡುವ ಜಾಗ ಅಲ್ಲಿ ಚಾಯೋಡೆ ಮೂರು ದಿನ ನಡ್ತುವ ಎಲ್ಲಂಗು ನಿಂಗಡ ಸಹಕಾರ ಇಕ್ಕಡು. ಆಚೆಂಗಿ ನಾನು ನಂಗಡ ಒಕ್ಕಕಾರಳ ಮನವಿ ಮನೆಯುಳ್ಳೆ ದಯಬೆಚ್ಚಿ ತಿಂದು ಏದು ಒಕ್ಕಕಾರಳು ತಾಕತ್ಲು ಕಮ್ಮಿ ಇಲ್ಲ, ಪಣಕಾಸುಲು ಕಮ್ಮಿ ಇಲ್ಲ, ವಿದ್ಯಾಭ್ಯಾಸತ್ತೂ ಕಮ್ಮಿ ಇಲ್ಲ, ಎಲ್ಲಾರು ಚಾಯ್ತೆ ಉಳ್ಳಿರ. ಆಚೆಂಗಿ ಇದೇ ವಿಷಯ ನಿಂಗ ನಾಳೆ ಮಣ್ಣ ಒಕ್ಕಕಾರ ಪುನಃ ಇಟ್ಟ ತೆಂಗಿ ನಿಂಗ ಫ್ಲಾಗ್ ಕಟ್ಟುನ್ ಚಾಪ ದಯವೆಚ್ಚಿತ್ತು ನಾಡ ಮನವಿ. ಏನಂಗಂಚಂಗಿ ಪತ್ತು ಕಾಲ ಕೈಂದ ಮೂಂದು ಕಾಲ ತಿಂಜ ಮಹೇಶಣ್ಯ ಸಮಾಜ ನಡ್ತಿಚಿ. ಅಲ್ಲಿಂದ ಎಲ್ಲರೂ ಮಿಂಜ ಮಿಂಜಕ್ ಬಂತು ಮ್ಯಾಚ್ ನಡ್ತೇನೆ ಪೋಚಿ. ಕೈಂದ ಕಾಲ ಕೊಂಡಿಂಜಮ್ಮಂಡ ಒಕ್ಕಕಾರ ಪತ್ತು ಮಿನಿಟ್ಲು ಮ್ಯಾಚ್ ನಂಗ ನಡ್ತುವ ಅಣಿಚಿ. ಪತ್ತೆಂಬತ್ತು ಮಿನಿಟ್ಲು ಇಂದು ನೋಟಿ ಐಂಡ ಪೆದ ಇಡೀ ಕೊಡಗು ಜಿಲ್ಲೆಯಾದ್ಯಂತ ಐಂಡ ಪೆದ ಪೋಚಿ. ಅಂದನೈತ್ ನಾನು ಹೇಳು ದಯಬಿತ್ತು ವಾರ ಮನೆಕಾರ ಬಾತಂಗಿ ಐಂಡ ಐಂಡ ನಿಂಗಡ ಮನೆಕಾಡ ಗುರುತಿಸುವಿಕೆ ಇಪ್ಪ, ನಿಂಗೆ ಎಂತೆಂತ ಮಾಡಿಂಡುಳ್ಳಿರ ಅನ್ನೋದು ಇಪ್ಪ, ನಿಂಗಡ ಆಚಾರ ವಿಚಾರ ಪದ್ಧತಿ ನಿಂಗಡಲ್ಲಿ ಒಕ್ಕಕಾರದ ದಾರು ஒரு ಗೌರವ ಇಪ್ಪ. ಅಂದನಾಯ್ತು ನಾನು ಮನವಿ ಮಾಡಿ ಒಳ್ಳೆ ದಯವೆಚ್ಚಿತ್ತು ಮಿಂಜಕ್ ಬಂತು ದಾರಂಗಿ ನಡ್ತಂತು ಮಿಂಜಕ್ ಬಪ್ಪಂಜಿ ನಿಂಗ ನಡ್ತುವಂತ ಇನ್ನೂರು ಆಫರ್ ತಪ್ಪಿ ನಿಂಗೆ ಏದೇಂಗ್ ಒಕ್ಕಕಾರ ನಡ್ತು ಎಂಚೆಗೆ ನಿಂಗ ಮೂಂದರ ಲಕ್ಷ ಪೇಮೆಂಟ್ ನಂಗಕ್ತಾರಿ. ಅಮ್ಮ ಕೊಡೋ ಸಮಾಜ ನಿಂಗಡ ಚಾಯೋಡೆ ಮೂರು ದಿನ ಈ ಮ್ಯಾಚ್ ನಡ್ತಪ್ಪಕ್ಕೆ ನಂಗೆ ಅದು ஒரு ಆಫರ್ ತಂದ ಉಂಡು. ದಯವೆಚ್ಚಿತ್ತು ದಾರಂಗಿಂಜ ತೆಂಗಿ ನಂಗಕ್ಕೆ ಸಲಹುತ್ತಾರೆ. ಅಂದನೆ ಮಹೇಶ್ನ ತಿಂಗಳು ನಿಂಗೆ ಎಣ್ಣಿರ ಜನಾಂಗತ್ರ ಅಭಿವೃದ್ಧಿ ಜನಾಂಗ ಕುಂಟಿತ ಏನು ಉಂಡು. ನಾನು ಇನ್ನೊಂದೇ ಒಂದು ಸಂದೇಶ ಕೊಡ್ತೀಯ. ದಾರು ನಂಗಡ ಈಗ ಮೂರು ಮಕ್ಕ ಆಚೆಂಗಿ ಸಮಾಜದಿಂದ ವಿಶೇಷವಾದಂಥ ಬಹುಮಾನ ಐಂಗಳ ಅವರು ವಿಶೇಷವಾಯ್ತು ನಂಗೆ ಗೌರವಿಸಿಡುವ ಅನ್ನೋಂಥವ್ರ ಸಂದೇಶತ್ನ ನಾನು ಇನ್ನೊಂದೇ ಕೊಡ್ತೀಯ. ಅಂದನಾಯ್ತು ಮಿನ್ನಕ್ಕೆ ನಂಗಡ ಬಾಲಕರ ಮಕ್ಕ ನಿಂಗೆ ಅಣ್ಣನ ನೀರಿ ಬಾಲಕರ ಮಕ್ಕ ಹುಷಾರು ಮಾಡಿದ್ವಿ ನಂಗಡ ಜನಾಂಗತ್ನ ನಾವು ಅಭಿವೃದ್ಧಿ ಮಾಡು. ಅಂದನೆ ನಂಗಡ ಮಕ್ಕ ಎಜುಕೇಶನ್ ಸುಮಾರು ಮುಂದುವರಿಸಿಟ್ಟುಂಡು. ಮಕ್ಕಳೇ ನಿಂಗಡ ನಿಂಗಳೇ ನಂಗಡ ಮಿಂಜತ್ರ ಭವಿಷ್ಯ ಮಕ್ಕ ಇಂದತ್ರ ಎಂತ ಮಕ್ಕ ಉಂಡು ಐಂಗಳೇ ನಂಗಡ ಮಿಂಜತ್ರ ಬದುಕು. ಅಲ್ಲಂಗಾಯ್ತು ಮಕ್ಕಳೇ ನಿಂಗ ದಾಡ ತಕ್ಕು ನೋಕತಿ ನಿಂಗಡ ಸಾಮರ್ಥ್ಯ ನಿಂಗಡ ಇದು ನಿಂಗಡ ಕೈಲೇ ಉಳ್ಳು ಎನ್ನುತ್ತು ವಿಶೇಷವಾಯ್ತು ನನ್ನ ಕಾಕೊಂದಿಲ್ಲಿ ನಾನು ಎಂದಂಚಂಗಿ ಜಾಸ್ತಿ ಸಂಸ್ಕೃತಿನ ಪರ್ನಂಡು ಪೋಚಂಗಿಲ್ಲಿ ನೇರ ಅಪ್ಪ ಅನ್ನುವಂಥ ಉದ್ದೇಶ ಬಿಟ್ಟಿತ್ತು. ಕೊಂಡಿಂಜ ಒಕ್ಕಕಾರಕ್ಕೆ ನಾನು ವಿಶೇಷವಾಯ್ತು ಅಭಿನಂದನೆ ಸಲ್ಲಿಸಿದ್ದು. ದಾರಿ ಚಾಯೋಡಿ ಎಲ್ಲಿ ஒரு ಕುಂದು ಕೊರತೆ ಇಲ್ಲ ತನಕ ನಿಂಗ ಮ್ಯಾಚ್ ನರ್ತಂತುಳಿರ ಅದನ್ನು ನಿಂಗೆ ವಿಶೇಷವಾಯಿತು ನಾನು ಧನ್ಯವಾದ ಅರ್ಪಿಸಿಟ್ಟಿತ್ತು.
ಮಜಿ ಬಾನಂಡ ಪೃಥ್ವಿ ಮಿಂಜ ಬಂತು ಐಂಗಕ್ಕೆ ನಂಗ ಇಕ್ಕ ನಂಗಡ ಫ್ಯಾಮಿಲಿ ಫ್ಲಾಗ್ ಅಂತ ಉಂಟು.
ಕಾರ ಬಾನಂಡ ಒಕ್ಕಕಾರ ಬಂತ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತು. ಏನಂಗ್ ಪ್ರತಿಯೊಂದು ಅಪ್ಪರ ಇಪ್ಪರ ಮ್ಯಾಚಿನ ದಾರು ನಡ್ತಲ್ಲ ಅನ್ನಕ ಬಾನಂಡ ಒಕ್ಕಕಾರಲ್ಲಿ ನಡ್ತಾನೆ ಅಂಡು ನಂಗಡ ಮನೆಕಾರ ಎಲ್ಲ ಕೇಟಣ ಮೇರಕ್ಕೆ ಅಖಿಲ ಅಮ್ಮ ಕೊಡವ ಸಮಾಜತ್ರ ಕೂಟ ಆದ್ಮೇಲೆ ಬಪ್ಪ ಕಾಲತ್ರ ಮ್ಯಾಚ್ ಬಾನಂಡ ಒಕ್ಕ ನಂಗ ಸೆಕೆಂಡ್ ರೌಂಡ್ ಮ್ಯಾಚ್ ನ ನಡ್ತಿತ್ತಪ್ಪ. ಅದನ್ನು ನಂಗಡ ಎಲ್ಲ ನಂಗಡ ಮನೆಕಾರಕ್ಕೆ ನಾನು ಈ ಸಂದರ್ಭ ವಿಶೇಷವಾಯಿತು ವಂದನೆ ಸಲ್ಲಿಸಿಡಿ. ದಂಡನೆ ಕುರ್ರ ಮ್ಯಾಚ್ ನಡ್ಪೊಂತೀನಿ ஒரு ಬಲ್ಲಿಯ ಸಾಹಸವೇ. ಅದನ್ನು ನಾಲ್ಕು ಸಾತ್ತಂತ ನಾಡ ಮನೆಕಾರಕ್ಕೆ ಈ ತುಂಬು ಹೃದಯತ್ರ ಧನ್ಯವಾದ ಅರ್ಪಿಸಿಟ್ಟು. ಬಾನಂಡ ಒಕ್ಕಕಾರ ಬಂತು ಕೊಂಡಿಂಜಮ್ಮಂಡ ಒಕ್ಕಡ ಕೈಯಿಂದ ಫ್ಲಾಗ್ನ ಕೋಟವನ್ನು ನಾನು ಮನವಿ ಮಾಡೇವಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.